ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮೆಲ್ಲರ ನೆಚ್ಚಿನ SP ಸಾಹೇಬರಾದಂತಹ ಉಮೇಶ್ ಸರ್ಗೆ ವೈಯಕ್ತಿಕ ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತೇನೆ. ಅದೇ ರೀತಿ DYSP ಸಾಹೇಬರಾದಂತಹ ಸೂರ್ಯನಾರಾಯಣ ರಾವ್ ಸರ್ ಅವ್ರಿಗೂ ಸಹ ವೈಯಕ್ತಿಕ ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತೇನೆ. ತಹಸೀಲ್ದಾರ್ ಆದಂತಹ ವೆಂಕಟಾಚಲಪತಿ ಸರ್ ಅವರು ಆಗಮಿಸಿದ್ದಾರೆ, ಅವರು ಸಹ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತೇನೆ. ಪೌರಾಯುಕ್ತರ ಹತ್ರ ಶ್ರೀಧರ್ ಸರ್ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಬಯಸ್ತೇನೆ. ರೇಣುಕಾ ರೆಡ್ಡಿ ಮೇಡಮ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಸಭೆಗೆ ಆಗಮಿಸಿರುವಂತಹ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ, ಕಂದಾಯ ನಿರೀಕ್ಷಕರಿಗೆ ಹಾಗೂ ಮುಖ್ಯವಾಗಿ ಸಾರ್ವಜನಿಕರು ಸಹ ಸ್ವಾಗತ ಬಯಸ್ತಾ ಈ ಸಭೆಯನ್ನ ನಡೆಸ್ಕೊಡ್ಬೇಕಾಗಿ ಮಾನ್ಯ SP ಸಾಹೇಬರಲ್ಲಿ ವಿನಂತಿಸ್ತಾ ನಾನು ಸ್ವಾಗತ.
ಬಗ್ಗೆ ಹೇಳಿದ್ರೆ ನೀವು ಎಂಡಸ್ಮೆಂಟ್ ಕೊಟ್ಟು ಎಂಡಸ್ಮೆಂಟ್ ಕೊಟ್ಟಿಲ್ಲ.
ತಹಸೀಲ್ದಾರ್.
ಅರಣ್ಯ ಇಲಾಖೆ ಸರ್, ಸಮಾಜ ಅರಣ್ಯ ಇಲಾಖೆ ಬಗ್ಗೆ 13 ಲಕ್ಷ ಗ್ರಾಂಟ್ ಮಾಡಿದ್ದಾರೆ. ಸರ್ವೆ ನಂಬರ್ 180 ದೇವರ ಸಮುದ್ರ ಹತ್ರ 10 ಎಕರೆ ಪ್ರಿಲಿಮಿನರಿ ಒಬ್ಬರು ರಿಕವರಿ ಮಾಡಿದ್ರು, ಬ್ಲಾಸ್ಟ್ ಮಾಡ್ತಾರೆ. ಅದ್ರ ಬಗ್ಗೆ ಎರಡು ಪಿಟಿಷನ್ ಕೊಟ್ಟೆ. 5 ಸಲ ಓಡಾಡಿದ್ದೀನಿ ಸರ್, ಯಾರು ಸೋರ್ಸಿಲ್ಲ, ನನ್ನ ನ್ಯಾಯನೇ ಸಿಕ್ಕಿಲ್ಲ. ನಾನು ರಿಪ್ಲೈನೇ ಬಂದಿಲ್ಲ. ನಾನು ಕೊಟ್ಟಿದ್ದ ಅರ್ಜಿಗೆ ನಾನು ರಿಪ್ಲೈನೇ ಬಂದಿಲ್ಲ. ನೀವು ಹೇಳಿದ್ರು ಸೀರಿಯಸ್ ಆಗಿ ನಿಮಗೆ ಎಂಡಸ್ಮೆಂಟು ಕೊಟ್ಟಿಲ್ಲ ಅವ್ರು ನನಗೆ. 5 ಸಲ ಓಡಾಡಿದ್ದೀನಿ ನಿಮ್ಮ ಆಫೀಸ್ಗೆ, ಅಲ್ಲಿಂದ ಫೈಲು ಇಲ್ಲಿಂದ ಫೈಲು ಅಂತ ನಾನು ಹಿಂಗೆ ಮಾಡ್ಕೊಂಡು.
ಒಂದು ನಿಮಿಷ, ನೀವು ಮಾತಾಡೋದು ನಾನು ಅವ್ರಿಗೆ ಕಳ್ಸ್ಕೊಡಿ ಅಂತ ಹೇಳುತ್ತೆ. ಅಂದರೆ ಏನಾಗಿರುತ್ತೆ, ನೀವು ಲೋಕಾಯುಕ್ತಕ್ಕೆ ಏನೋ ಹಾಕಿದ್ರು ನೋಡ್ಬೇಕಾಗುತ್ತೆ. DD petition ಹಾಕಿದ್ಯಾ ಇಲ್ವಾ ಅಂತ ಹೇಳ್ಬಿಟ್ಟು ಇದೇನು ಗೊತ್ತಾ, ಕಾಪಿ ಕೊಟ್ಟರೆ ಯಾಕೆಂದ್ರೆ ಒಂದು ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಮಿಡಿಯೇಟ್ ಒಂದು 15 ದಿವಸ ಅಥವಾ ಒಂದು ತಿಂಗಳೊಳಗೆ ಸಮಸ್ಯೆ ಬಗೆಹರಿಸೋಕ್ಕಾದ್ರೆ ಬಗೆಹರಿಸ್ಬೇಕು.
2020ರಲ್ಲಿ ಎಂಡಾರ್ಸ್ಮೆಂಟ್ ರಿಪೋರ್ಟ್ ಹಾಕಿ ಹಾಗೆ ಬಂದಿಲ್ಲ. ಆ ಆದೇಶ ಕೊಡಿ ಅಂತ ಸರ್ಕಾರನ ಅನುಮೋದನೆ ಕೊಡಬೇಡಿ, ದಾಖಲೆ
ಮೇಲೆ AC ಅಥವಾ DC ಹೋಗಿದ್ದೀರಾ?
ಹೋಗಿದೆ ಸರ್.
ಅಲ್ಲೇನು ಕೊಟ್ಟಿದ್ದಾರೆ?
ಅಲ್ಲಿ ಏನು ಕೊಟ್ಟಿಲ್ಲ, ಅರ್ಜಿ ಕೊಟ್ಟಿಲ್ಲ ಸರ್.
ಏನು ಸರ್ವೆ ನಂಬರ್ ಬಗ್ಗೆ ಏನು?
ನಮಗೆ ಮುಖೇಶ್ ನಾವು ಇನ್ನೂ ಕೊಟ್ಟಿಲ್ಲ. 2020ರಿಂದ ಕೊಟ್ಟಿಲ್ಲ. ಎಂಡಾರ್ಸ್ಮೆಂಟ್ ರಿಪೋರ್ಟ್ ಹಾಕಿ ಹಾಗೆ ಬಂದಿಲ್ಲ. ಆ ಆದೇಶ ಕೊಡಿ ಅಂತ ಸರ್ಕಾರದ ಅನುಮೋದನೆ ಕೊಡಬೇಡಿ, ದಾಖಲೆ ತೊಗೊಂಡು ಬರ್ತೀರಾ ಅಂತ ಹೇಳಿದ್ರು.